ಹ್ಞೂ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಈ ಸಿಂದಗಿ ಭಾಗದಲ್ಲಿ ಹೈವೇ ಹತ್ರ ಇದೆ, ಇಲ್ಲಿ ಭೀಮಾ ಸ್ಕೂಲ್ ಹತ್ರ ಒಬ್ಬ ರೈತರ ಹೊಲಕ್ಕೆ ಬಂದಿದ್ದೇವೆ. ಆ ರೈತರಿಗೆ ಏನಂತಂದ್ರೆ ಅವರಿಗೆ ಗೊಬ್ಬರದಲ್ಲಿ ನಮ್ಮ ಸಾವಯವ ಗೊಬ್ಬರ ಕೆಲವೊಂದು ಪೌಡರ, ಕೆಲವೊಂದು ಒಂದು ಸಾರಿ ಎಣ್ಣೆ ನಾವು ಸ್ಪ್ರೇ ಕೊಟ್ಟಿದ್ದೀವಿ. ಆ ಸ್ಪ್ರೇ ಏನಾಯ್ತು ಅನ್ನೋದು ಕುರಿತು ಚರ್ಚೆ ಮಾಡೋದ್ರಿ. ಅಣ್ಣ ರೀ, ನಿಮ್ಮ ಹೆಸರು ಹೇಳ್ರಿ.
ಭೀಮಣ್ಣ ಪೂಜಾರಿ.
ಭೀಮಣ್ಣ ಪೂಜಾರಿ, ಊರ್ರಿ ಸಿಂದಗಿ.
ಹಾಂ, ಸಿಂದಗಿ.
ನಿಮ್ಮ ಹೊಲ ಇಲ್ಲಿ ಭೀಮಾ ಸ್ಕೂಲ್ ಬಲ್ಲಿ ಬರ್ತದ.
ಹಾಂ ಹಾಂ ಭೀಮಾ ಸ ಹಾಂ ಹಾಂ ಹತ್ತಿರ.
ಇದೇ ಅಲ್ರಿ ಹತ್ಯದಲ್ಲ ಅದಕ್ಕೆ. ಇದು ಸಿಂದಗಿಯಲ್ಲಿ ದೊಡ್ಡ ಭೀಮಾ ಸ್ಕೂಲ್ ಅದ, ಅದ್ರ ಮುಂದೆ ಇದು ಜಮೀನು, ಮಡ್ಡಿ ಜಮೀನು ನಿಮ್ಮದು.
ಹ್ಞೂ, ಮಡ್ಡಿ ಜಮೀನು.
ಹಾಂ ರೀ, ಮಡ್ಡಿ ಜಮೀನು, ಇದೇನು ಭಾರಿ ಜಮೀನಿಲ್ಲ. ಈ ಜಮೀನದಲ್ಲಿ ನೀವು ಕಬ್ಬು ಯಾವ ತಳಿ ಹಚ್ಚಿರಿ ಸರ್? ಇದು ಟೂ ಸಿಕ್ಸ್ ಫೈವ್ ಹಚ್ಚಿರಿ, ಹೌದಲ್ರಿ?
ಇದು ಟೂ ಸಿಕ್ಸ್ ಫೈವ್ ಅದು. ಹ್ಞೂ, ಹೌದು.
ಟೂ ಸಿಕ್ಸ್ ಫೈವ್ ಕಬ್ಬು ಹಚ್ಚಿರಿ ನೀವು. ಬಡ್ಡಿಗೆ ಅಂತಂದ್ರೆ ರಸಾಯನ ಕೊಟ್ರಿ, ರಾಸಾಯನಿಕ ಗೊಬ್ಬರ ಕೊಡಂಗೆ ಕೊಟ್ರಿ ನೀವು, ಯೂರಿಯಾ ಡಿ ಎ ಪಿ
ಭಾಳ ಕೊಟ್ಟಿಲ್ಲ ರೀ, ಇದೇ ಒಮ್ಮೆ ಇದು ಮಾಡೀವಿ ರೀ, ಇದು ಮೊನ್ನೆ ಕೊಟ್ಟಿಲ್ಲ.
ಎರಡೇ ಸಾರಿ ಕೊಟ್ರಿ ಇಲ್ತನ.
ಹ್ಞೂ ಹ್ಞೂ
ಎಷ್ಟು ಚೀಲ ಒಂದು ಎಕರೆಗೆ ಎಷ್ಟು ಕೊಟ್ಟಂಗೆ ಆಗೈತ್ರಿ ರಸಾಯನ ಗೊಬ್ಬರ?
ಯಾವ್ದು ರೀ?
ಒಂದು ಎಕರೆಗೆ ಎಷ್ಟು ಸಾವಿರ ಕೊಟ್ಟಂಗೆ ಆಗ್ಯದ ನಿಮ್ಗೆ ಇಲ್ತನ?
ಈಗ ನಾವು ಮೊನ್ನೆ ಈಗ ಚೆಲ್ಲಿದೆ ಒಂದು ಎಕರೆಗೆ ಒಂದು
ಹಾಂ ಹಾಂ ರೀ, ಇವತ್ತಿಂದು ಮೊದಲಿಂದು ಐದು ಚೀಲ, ಸರಾಸರಿ ಒಂದು ಐದಾರು ಸಾವಿರ.
ಹ್ಞೂ
ಒಂದು ಎಕರೆಗೆ ಐದಾರು ಸಾವಿರ ರೂಪಾಯಿ ಖರ್ಚಾಗ್ಯದ. ರಾಸಾಯನಿಕ ಬಿಟ್ಟು ಅದ್ರ ಜೊತೆ ನಿಮ್ಗೆ ಈ ಎಣ್ಣೆಯಿಂದ ಭಾಳ ಚಲೋ ಆಗ್ಯದ ಅಂದ್ರೆ ಒಡೆ ನಾವು ಇದು ರೂಢಿ ಒಂದು ಗ್ರೋಯಚ ಮಲ್ಟಿಪ್ಲೇಯರ್ ಕೊಟ್ಟಿದ್ದೇವೆ.
ಹ್ಞೂ ಹೌದು ಹೌದು.
ಈ ಕಂಪ್ನಿದು ಪ್ರೋ ಅಗ್ರೋ ಬಯೋಟೆಕ್ ಪಿ ಜೆ ಅಂತೇಳಿ. ಈ ಬಾಟ್ಲಿ ಎಣ್ಣೆ ಕಬ್ಬಿಗೆ ಸ್ಪ್ರೇ ಮಾಡೋದ್ರಿಂದ ವಯಸ್ಸು ಸಾರಿ ಮಾಡ್ರಿ ಸರ್?
ಇದು ಎರಡು ಸಲ ಮಾಡಿದೇವೆ.
ಎರಡು ಸಲ ಮಾಡಿರಿ.
ಹ್ಞೂ,
ಎರಡು ಸಲ ಮಾಡೋದ್ರಿಂದ ನಿಮ್ಗೆ ಏನು ಬದಲಾವಣೆ ಐತ್ರಿ?
ನಮ್ಗೆ ಚಲೋ ಅನ್ಸ್ಯದ. ಈಗ ಒಮ್ಮೆ ಈಗ ಒಮ್ಮೆ ಹಚ್ಚಿ ವರ್ಷನ ಮಾಡಿದೇವಲ್ಲ ರೀ, ಮತ್ತು ಕಬ್ಬುನ ಹೈಟ್ ಆಗ್ತದ, ಕರ್ರಗೆ ಆಗ್ತದ, ಗಣಿಕ್ ಜಬ್.
ಚಲೋ. ಹ್ಞೂ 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 ಕರ್ಗಾತ ಯಾವ ರೋಗದ ಮೇಲೆ ಯಾವ ಏನೂ ಹೊಡೆದಿಲ್ಲ ಇವಕ್ಕೆ, ಎಲೆ ಅಗಲಾಗೈತಿ ನೋಡ್ಬೋದ್ರಿ.
ಹ್ಞೂ, ಏನು ಇಲ್ಲ ಇಲ್ಲ ಇಲ್ಲ. ಹೌದು
ಅದ್ರ ಜೊತೆಗೆ ಇನ್ನೊಂದು ಏನಂದ್ರೆ ಸಾಕಷ್ಟು ಜನ ರೈತರು ಕಬ್ಬು ಅದಾವಲ್ಲ, ಅವು ಹೆಂಗೆ ಅದಾವ್ರಿ?
ಹೌದು.
ಸುಮ್ ನಿಮಗೆ ಅನ್ಸಲ್ಕ ಟ್ಯಾಲಿ ಮಾಡಿ ನೋಡ್ಲತ್ತಾಗಿ
ಹ್ಞೂ, ಅದು ಮತ್ತವ್ರದ್ದು ಹೆಂಗೆ ಹಂಗೆ ಹಂಗೆ.
ನಿಮಗರೆ ಚಲೋ ಅನ್ಸೈತಿ.
ಹಾಂ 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 ನಮ್ದು ನಮಗೆ ಚಲೋ ಅನ್ಸ್ಯದ.
ಖರ್ಚು ರೀ
ಖರ್ಚು ಇದು ಮಾಡ್ದ ಹಿಡ್ದು ನಮ್ಗೆ ಸಸ್ತಾ ಅನ್ಸ್ಯದ.
ಸಸ್ತಾ ಅನ್ಸೈತಿ, ಬೆಳೆನೂ ಖುಷಿ ಆಗೈತಿ.
ಹ್ಞೂ, ಹೌದು.
ಮತ್ತು ಇನ್ನೊಂದು ಏನಂತಂದ್ರೆ ಈ ನಿಮ್ಮ ಕಬ್ಬು ನೋಡಿ ಒಂದು ಏಳೆಂಟು ಮಂದಿ ಅಂದಾರ ಅವ್ರು ಬಂದು ನಿಮ್ ನೋಡಿ, ಅವ್ರನ್ನೂ ಹಿಂಗೆ ಆಗ್ಯಾವ್ರಿ, ಹೌದಲ್ರಿ?
ಹ್ಞೂ, ಹೌದು ಹೌದು ಹೌದು. ಹಾಂ, ಹಿಂಗೆ ಆಗ್ಯಾವ. ಹೌದು.
ಇವತ್ತು ಆ್ಯಕ್ಚುಲಿ ನಿಮಗಲ್ಲ ಅದು, ನಿಮ್ಮ ಕಬ್ಬು ನೋಡಿ ಹೇಳಿದ್ಮೇಲೆ ಮತ್ತೊಬ್ಬ ರೈತರಿಗೆ ಎಷ್ಟು ಮಂದಿ ಇಬ್ರು ಹೇಳ್ಯಾರ ಒಬ್ರು ಇನ್ನೊಬ್ಬ ರೈತರಿಗೂ ಇದ ಪಿ ಜೈಮ ಸ್ಪ್ರೇ ಮಾಡಕ್ಕೆ ಕೊಡಕ್ಕೆ ಬಂದೇವಿ.
ಹಾಂ, ಒಬ್ಬರೇ ಹೇಳ್ಯಾರ.
ರೈತರಿಗೆ ಏನು ಹೇಳೋದಂತಂದ್ರೆ ರಾಸಾಯನಿಕ ಮಾಡೋದ್ರ ಜೊತೆಗೇನೆ ನಮ್ಮಲ್ಲಿ ಡಾಕ್ಟರ್ ಬೂಮ್ ಅದು ಬೇರೆ ಬೇರೆ ಗೊಬ್ಬರ ಅದಾವ. ತಿಪ್ಪಿ ಗೊಬ್ಬರ ಇಲ್ಲ ಅಂದ್ರೆ ಡಾಕ್ಟರ್ ಬೂಮ್ ಗೊಬ್ಬರ ಹಾಕ್ಬೇಕು. ಅದನ್ನು ಸಿಗ್ಲಿಲ್ಲ ಅಂತಂದ್ರೆ ನೀವು ಸ್ಪ್ರೇ ಮಾಡೋದ್ರಿಂದ ಭಾಳಷ್ಟು ಬದಲಾವಣೆ ಆಗ್ತದೆ, ಹೌದಲ್ಲ ಸರ್?
ಹ್ಞೂ, ಹೌದು.
ಈಗಿನ ಕೋರೇಜ್ ಏನದೇನ್ರಿ ಹೊಡೆದಿರಿ?
ಏನಿಲ್ಲ ಏನಿಲ್ಲ.
ಮೊದಲೆಲ್ಲ ಕೋರೇಜನ್ ಬಳಸ್ತಿದ್ರಿ, ಈ ಸದ್ಯ ನಿಮ್ಗೆ ಕೋರೇಜನ್ ಹೆಂಗೆ ಹೊಡಿತೀರಿ ಹಂಗೆ ಬರಾಕತ್ತೈತಿ.
ಹೌದು ಹೌದು. ನಾ ಅದಕ್ಕೆ ಚಲೋನೇ ಬರತ್ತೆ.
ಈ ಹಾಂ ರೀ, ಎಷ್ಟು ತಿಂಗಳದ ರೀ ಇದು ಬೆಳೆ ರೀ?
ಇದು ಐದು ತಿಂಗಳದ ನೋಡಿ.
ಐದು ತಿಂಗಳು ಬಾರಪ್ಪ, ಐದು ತಿಂಗಳು ನೋಡ್ಬ ಹೆಂಗೈತಿ. ಮೂರು ಫೂಟಿನ ಸಾಲ ಅದ ಇದು, ಹಿಂಗಾಗಿ ಕಬ್ಬು ಐದು ತಿಂಗಳು.
ಮೂರು.
ಗಣಿನೇ ಎಣಸನ್ರಿ ಅಂದಾಜ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಅಂದ್ರೆ ಹನ್ನೆರಡು ಹತ್ತು ಹನ್ನೆರಡು ಗಣಿ ಅದ ರೀ ಸರ್ವೇ ಸಾಮಾನ್ಯ ಎಲ್ಲ ಕಡೆ ಕಡಿಮೆ ಹೆಚ್ಚ ಕಡಿಮೆ ಹಿಡಿದ್ರೆ ಹೌದಲ್ರಿ?
ಹೌದು.
ಐದು ತಿಂಗಳದಲ್ರಿ ಕರೆಕ್ಟ್?
ಹೌದು.
ಐದು ತಿಂಗಳದಾಗ ಹತ್ತು ಹನ್ನೆರಡು ಗಣಿ ಕಬ್ಬು ಅದ. ಅವ್ರು ಹೆಂಗ್ ಕೋರೇಜನ್ ಹೆಂಗ್ ಮಾಡ್ತಿದ್ರು ಅದ್ರಗಿಂತ ಚಲೋನೇ ಬಂದದ ಅಂತ ಹೇಳ್ತಾರ. ಬಟ್ ತಾವೆಲ್ಲ ರೈತರು ಬೇಕಂತಂದ್ರೆ ಸಾವಯವದಲ್ಲಿ ಒಳ್ಳೆ ಗೊಬ್ಬರ ಸಿಗ್ತಾವ, ಬೇಕಂದ್ರೆ ನಮಗೂ ಕಾಲ್ ಮಾಡ್ಬೋದು. ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ sir.
Double nine zero one seven two seven eight one eight.
Double nine zero one seven two seven eight one eight. ತಮಗೇನಾದ್ರೆ doubt ಇತ್ತಂದ್ರೆ ಸಾಕಷ್ಟು ನಮ್ಮಂಥ ಕಂಪ್ನಿಗಳ ಭಾಳಷ್ಟು ಬರ್ತಿರ್ತಾರೆ, ಸಾವಯವ ಅದಾವ ಬಳಸ್ತಾರ ಅಂಥೇಳಿ. ಆದರೂ ನಿಮ್ಗೆ ವಿಶ್ವಾಸ ಬರಂಗಿಲ್ಲ. ರೈತರು ನಿಮ್ಗೆ ತಮಗೆ ಖುದ್ದಾಗಿ ಮಾತಾಡ್ತಾರೆ. ಅದ್ರ ಜೊತೆಗೆ ನೀವು ಸಿಂದಗಿ ಸನೆ ಇರೋದ್ರಿಂದ ಇಲ್ಲಿ ಏನಾರೇ ಬೈಕ್ ಮೇಲೆ ಹೋಗ್ತೀರಿ ಮಾಡ್ತೀರಂದ್ರೆ ಬಂದು ಹೋಗ್ಬೋದು. ಯಾಕಂದ್ರೆ ಇದು ಮೂರು ಫೂಟ್ ಸಾಲ ಅದ. ಇದು ಏನಾದರೂ ವ್ಯವಸ್ಥಿತವಾಗಿ ನಾಲ್ಕು ಫೂಟ ಐದು ಫೂಟ್ ಮಾಡಿದ್ರೆ ಇನ್ನೂ ಕಬ್ಬು ದಪ್ಪ ಆತಿತ್ತು.
ಹೌದು ರೀ, ಹೌದು.
ಹಾಂ ರೀ. ಅದ್ರ ಜೊತೆ ನಮ್ಮ ಡಾಕ್ಟರ್ ಭೂಮನು ಇನ್ನೂ ಏನು ನಾವು ಕೊಟ್ಟಿದ್ದೇವೆ ಈ ಪ್ಲಾಟಿಗೆ ಹಾಕಿಲ್ಲ ನೀವು, ಈ ಕಡೆ ಹಾಕಿರಲ್ರಿ ಮುಂದಿನ ಸಣ್ಣ ಕಬ್ಬು.
ಮುಂದೊಂದು ಸಣ್ಣ ಕಬ್ಬಿ.
ಈಗ ಹಾಕಿ ಎಷ್ಟು ದಿನ ಆಯ್ತು ಸರ್?
ಅದು ಹಾಕಿ ಒಂದು ಮೂರ್ನಾಲ್ಕು ದಿವಸ ರೀ.
ಇಷ್ಟೇ ಆಗ್ಯದ.
ಹಾಂ.
ಒಂದು ಹದಿನೈದು ದಿನ ಆದ್ರೆ ಅಲ್ಲಿನೂ ಏನ್ರ ಡಿಫ್ರೆನ್ಸ್ ಗೊತ್ತಾಗ್ತೈತಿ.
ಹ್ಞೂ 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 ಮಾಡ್ತೀನಲ್ರಿ ನಾಳೆಗೆ.
ಅದಕ್ಕೇನು ಡ್ರಿಂಚ್ ಇದು ಮಾಡ್ರಿ ಏನು ಇನ್ನೂ ಇಲ್ಲ? ನಾಳೆಗೆ ತಂದು ಇಟ್ರಿ ಮಾಡೋಣ.
ಮೊನ್ನೆ ತಂದಿನಲ್ರಿ ನಿಮ್ಗೆ.
ಮನೆ ತಂದು ದಿನ ಇಟ್ರಿ, ಆ ಕಬ್ಬಿಗೂ ಇದ ಸ್ಪ್ರೇ ಮಾಡ್ತೀರಿ. ಅದಕ್ಕೆ ಇದು ಒಂದು ಪಿ ಜೈಮ್ ಅನ್ನೋದು ಎಲ್ಲ ಕಡೆ ಬಹಳ ರೇಟ್ ಇಲ್ಲಿ ನಿಮ್ಗೆ ಎಲ್ಲ ಕಡೆ ಹೋಲ್ಸೇಲ್ ಏಳ್ನೂರು ರೂಪಾಯಿ ಲೀಟ್ರ್ ಕೊಟ್ಟೇವಿ. ಬರೋದಿಂದಾಗ ಏನದ ಮುಂದಿನ ತಿಂಗಳದಿಂದ ಎಂಟುನೂರು ರೂಪಾಯಿ ಆಗೋದದ ಇದು. ಆಗಸ್ಟ್ದಿಂದ ಎಂಟುನೂರು ರೂಪಾಯಿ ಲೀಟ್ರ್ ಎಲ್ಲ ಕಡೆ ಗೊಬ್ಬರ ಅಂಗಡಿಯಾಗೂ ಸಿಗ್ತದೆ ಕೆಲವೊಂದು ಕಡೆಗೆ. ನೀವು ಬೇಕಂದ್ರೆ ಕೇಳಿ ತೊಗೊಂಡು ಸ್ಪ್ರೇ ಮಾಡ್ಬೋದು. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೇವೆ. ನಮಸ್ಕಾರ.
ನಮಸ್ಕಾರ.